ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಏಪ್ರಿಲ್ ತಿಂಗಳಿಂದ ಹೊಸ ಪ್ರಸ್ತಾಪನೆಯೊಂದಿಗೆ ಸಾಲ ಸೌಲಭ್ಯವನ್ನು ರೈತರಿಗೆ ನೀಡಲಾಗುವುದು ಎಂದು ಎನ್ ದೇವರಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಂ ರಮೇಶ್ ಬಾಬು ಹೇಳಿದ್ದಾರೆ. ಶುಕ್ರವಾರ ಹೋಬಳಿಯ ಎನ್ಎನ್ ದೇವರಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದ ಅವರು, ಈ ಭಾಗದ ರೈತರು ಹೈನುಗಾರಿಕೆಗೆ ಹೆಚ್ಚು ಒತ್ತು ನೀಡಬೇಕು. ಹೆಚ್ಚುವರಿ ಸಾಲ ಸೌಲಭ್ಯವನ್ನು ಮಹಿಳಾ ಸ್ವಸಹಾಯ ಸಂಘದ ಮಹಿಳೆಯರು ನಮ್ಮ ಸಂಘದಲ್ಲಿ ಸಾಲ ಸೌಲಭ್ಯ ನೀಡಲು ತುರ್ತು ಸಭೆಯನ್ನು ಕರೆಯಲಾಗಿತ್ತು. ಆದ್ದರಿಂದ ಪ್ರತಿಯೊಬ್ಬ ಷೇರುದಾರರು ಎನ್ ದೇವರಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸರ್ವತೋಮುಖ ಅಭಿವೃದ್ಧಿಗೆ ಕೈಜೋಡಿಸುವಂತೆ ಮನವಿ ಮಾಡಿದರು. ಇದೇ ವೇಳೆಯಲ್ಲಿ ಎನ್ ದೇವರಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರುಗಳು ಹಾಜರಿದ್ದರು. A to Z T V, Nayakanahatti.
ಏನು ನಾವು ಮಾರ್ಚ್ ಆದ ನಂತರ ಹೊಸ ಏಪ್ರಿಲ್ ತಿಂಗಳಲ್ಲಿ ಹೊಸ ಪ್ರಸ್ತಾವನೆಗಳು ರೈತರಿಗೆ ಕಳಿಸ್ಬೇಕು, ಸಾಲ ಕೊಡಬೇಕು. ಮತ್ತು ಇನ್ನಿತರೆ ವ್ಯವಸಾಯ ಸಹಕಾರ ಸಹಕಾರ ಸಂಘದ ಸಹಕಾರದೊಂದಿಗೆ ಹೈನುಗಾರಿಕೆ ನಮ್ಮ ಕಾರ್ಯದರ್ಶಿ ತಿಳಿಸಿದಂತೆ, ಹಾಗೂ ಹೆಚ್ಚುವರಿ ಸಾಲ ಕೊಡೋದ್ರ ಬಗ್ಗೆ, ಹಾಗೂ ಸಹಾಯ ಸಹಕಾರ ಸಂಘದಲ್ಲಿ ಏನು ಮಹಿಳೆಯರು ನಮ್ಮ ಸಂಘದಲ್ಲಿ ಸಾಲ ತಗೊಂಡಿದ್ದಾರೆ, ಅವರಿಗೆ ಹೆಚ್ಚಿನದಾಗಿ ಸಾಲ ಕೊಡೋ ವಿಚಾರದ ಬಗ್ಗೆ ಒಂದು ಸಭೆ ತುರ್ತಾಗಿ ಕರೆಯಬೇಕಂತ ನಾನು ಕಾರ್ಯದರ್ಶಿಗೆ ತಿಳಿಸಿದ್ದೆ. ಅದರಂತೆ ಈ ದಿನ ನಾವು ಸಭೆ ಸೇರಿದ್ದೀವಿ. ಇದರಲ್ಲಿ ಏನು ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮಗಳು ಏನಿದ್ದಾವೆ ಅವನ್ನ ತುರ್ತಾಗಿ ನಾವು ಸಭೆ ನಡೆಸಿ ಒಂದು ಸಂಘದಲ್ಲಿ ಅನುಮತಿ ಪಡ್ಕೊಂಡು ಡಿ ಸಿ ಬ್ಯಾಂಕಿಗೆ ಏನು ಸಾಲ ಕಳ್ಸೋಕ್ಕೆ ಮತ್ತು ಹೊಸದಾಗಿ ಪ್ರಸ್ತಾವನೆ ಸ್ವೀಕರಿಸೋಕ್ಕೆ ಮತ್ತು ರೈತರಿಗೆ ಏನು ಗೊಬ್ಬರ ಔಷಧಿ ಕೊಡ್ಬೇಕಂತ ಒಂದು ತೀರ್ಮಾನ ಮಾಡಿದ್ದೀವಿ. ಅದನ್ನು ಕೂಡ ಚರ್ಚೆ ಮಾಡ್ಬೇಕಂತ ಈ ದಿನ ಈ ಸಭೆ ಕರೆದಿದ್ದೀವಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.